ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ನೋಡ್ರಿ ನೈಟ್ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಎರಡು ದಿನದಿಂದ ಯಾವುದೇ ರೀತಿ ವ್ಲಾಗ್ ಹಾಕೇ ಇಲ್ಲ. ಸೊ ವ್ಲಾಗ್ ಮಾಡೇ ಇಲ್ಲ. ವ್ಲಾಗ್ ಹಾಕಕ್ಕೂ ಯಾವ ವ್ಲಾಗ್ನು ಪೆಂಡಿಂಗ್ನು ಇಲ್ಲ. ಸೊ ಮೊದಲೆಲ್ಲ ಪ್ರತಿದಿನ ವ್ಲಾಗ್ ಮಾಡ್ತಿದ್ದೆ, ಪ್ರತಿದಿನ ವ್ಲಾಗ್ ಹಾಕ್ತಿದ್ದೆ. ಸೊ ಇವಾಗ ಅಂಕರ ಯಾವುದೂ ವ್ಲಾಗ್ನೂ ಇಲ್ಲ, ಏನಿಲ್ಲ. ಸ್ವಲ್ಪ vlogs daily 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 ಮಾಡ್ತಾ ಇದ್ರೆ ವ್ಲಾಗ್ಸ್ ಪೆಂಡಿಂಗ್ ಇರ್ತವೆ. ಸೊ ನಾನು ಒಂದೆರಡು ದಿನ ವ್ಲಾಗ್ ಮಾಡಲಿಲ್ಲ ಅಂದರೆ, ಎಡಿಟ್ ಮಾಡಲಿಲ್ಲ ಅಂದ್ರೆ ಸೊ ಪೆಂಡಿಂಗ್ ಇರ್ತಾವಲ್ಲ ವ್ಲಾಗು, ಸೊ ಅಲ್ಲಿ ಸ್ವಲ್ಪ ಮ್ಯಾನೇಜ್ ಮಾಡಿಬಿಡ್ತಿದ್ದೆ. ಸೊ ಈಗ ಯಾವುದೇ ರೀತಿ ವ್ಲಾಗು ಇಲ್ಲ, ಏನಿಲ್ಲ. ಹಾಗಾಗಿ ಈಗ ದಿನ ವ್ಲಾಗ್ ಹಾಕೋಕ್ಕಾಗವಲ್ದು ನೋಡ್ರಿ. ಸೊ ಈಗ ಇದ್ದ ತಿಂಗಳದಾಗ ಏನಿಲ್ಲ ಅಂದರೂ ಇದು ಮೂರನೇ ಸಲ ಅಂತ ಅನ್ಕೊತೀನಿ, ಎರಡೆರಡು ದಿನ ಎರಡು ದಿನ ಹಿಂಗೆ ವ್ಲಾಗ್ ಗ್ಯಾಪ್ ಆಗಕ್ಕಂತವು. ಸೊ ಮತ್ತೆ ಈಗ ಎರಡು ದಿನ ಅಥವಾ ಒಂದಿನ ವ್ಲಾಗ್ ಹಾಕೋಕ್ಕೆ ಮತ್ತೆ ಗ್ಯಾಪ್ ಆದರೂ ಆಗ್ಬೋದು. ಸೊ ವ್ಲಾಗ್ ಮಾಡೋಕ್ಕಾಗವಲ್ದು, ಅಷ್ಟು ಬ್ಯುಸಿ ಆಗಿಬಿಟ್ಟೇನಿ. ಪರ್ಸ್ನಲ್ ಆಗಿ ವ್ಯೂವರ್ಸ್ ಎಲ್ಲ ಬಂದು ವಾಟ್ಸಪ್ ಮೆಸೇಜ್ ಮಾಡಿ ಎಲ್ಲ ಕೇಳಕ್ಕಂತಿದ್ರು, ಯಾಕಕ್ಕ ವ್ಲಾಗ್ ಹಾಕಕ್ಕಂತಿಲ್ಲಲ್ಲ, ವೇಟ್ ಮಾಡಕ್ಕಂತೀವಿ, ಪ್ಲೀಸ್ ವ್ಲಾಗ್ ಹಾಕ್ರಿ ಅಕ್ಕ ಪ್ಲೀಸ್ ಅಂತೆಲ್ಲ ಹೇಳಿ, ವ್ಲಾಗ್ ಯಾಕೆ ಹಾಕಕ್ಕಂತಿರಲ್ಲ, ಹುಷಾರಿಲ್ಲ ಏನಕ್ಕ ಅಂತೇಳಿ ಎಲ್ಲ ನಿಮ್ಮ ಪ್ರೀತಿ ಕನ್ಸನ್ನ ತೋರಿಸಿದ್ರಿ ನಿಮ್ಮ ವಾಟ್ಸಪ್ ಮೆಸೇಜ್ ಮುಖಾಂತರ. ಅದನ್ನೆಲ್ಲ ನೋಡಿ ನನಗೆ ಖುಷಿ ಆಯ್ತು ಆ್ಯಕ್ಚುಲಿ. ಏನು ಒಂದಿನ ಎರಡು ದಿನ ವ್ಲಾಗ್ ಹಾಕಿಲ್ಲ ಅಂದರೆ ಎಷ್ಟು ಮಿಸ್ ಮಾಡ್ಕೊತಾರಲ್ಲಪ್ಪ ನನ್ನ ವ್ಯೂವರ್ಸು ಅಂತೇಳಿ. ಸೊ ವ್ಲಾಗ್ ಹಾಕ್ತಿರೋಲ್ಲ ನನಗೂ ಗೊತ್ತಾಗಿದ್ದು ನೋಡ್ರಿ, ನಮ್ಮ ವ್ಯೂವರ್ಸ್ ನನ್ನ ಎಷ್ಟು ಮಿಸ್ ಮಾಡ್ಕೊತಾರ ಅಂತೇಳಿ. ಸೊ ಬಟ್ ಏನು ಮಾಡೋದು ಆಗವಲ್ದು ಇತ್ತೀಚೆಗೆ. ಮೊದಲೆಲ್ಲ ಯೂಟ್ಯೂಬ್ ಒಂದೇ ಇತ್ತಲ್ಲ, ಯೂಟ್ಯೂಬ್ ಕಡೆ ಒಂದೇ ಇತ್ತು ಗಮನ. ಸೊ ಇವಾಗ ಹಾಗಲ್ಲ, ಸೀರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿನಲ್ಲ, ಸೊ ಎರಡೂ ಮ್ಯಾನೇಜ್ ಮಾಡೋಕ್ಕಾಗವಲ್ದು. ಸೊ ಹಂಗಂತೇಳಿ ಯೂಟ್ಯೂಬ್ನು ಏನು ಮಾಡೋದು ನಾನು ಬಿಡಂಗಿಲ್ಲ. ಸೊ ಯೂಟ್ಯೂಬನ್ನು ಮಾಡ್ತೀನಿ, ಸೀರೆ ಬಿಸ್ನೆಸ್ಸು ಮಾಡ್ತೀನಿ. ಸೊ ಎರಡೂ ಹೆಂಗೋ ಒಟ್ಟು ಈಗ ಮ್ಯಾನೇಜ್ ಮಾಡ್ಕೊತ ಹೊಂಟೀನಿ. ಅದ್ರ ಜೊತೆಗೆ ಇವಾಗ ಸ್ವಲ್ಪ ಫ್ಯಾಮ್ಲಿಲೆಲ್ಲ ಸ್ವಲ್ಪ ಅದು ಇದು ಬೇರೆ ಬೇರೆ ಕೆಲಸ ಅದೆಲ್ಲ ಐತಿ. ಸೊ ಅದು ಅಪ್ಕಮಿಂಗ್ ವ್ಲಾಗ್ಸ್ನಾಗ ಗೊತ್ತಾಗತ್ತೆ ಇನ್ನು ಸ್ವಲ್ಪ ದಿನದಲ್ಲೇ. ಸೊ ಅದರ ಓಡಾಟದೊಳಗನ ಅದ್ರೊಳಗನ ಒಂದು ಸ್ವಲ್ಪ ಬ್ಯುಸಿ ಆಗ್ಯಾವಿ. ಏನಿಲ್ಲ ಅಂದ್ರೆ ಒಂದು ಹೆಚ್ಚು ಕಡಿಮೆ ಸಮ್ಮರ್ವರೆಗೂ ಬ್ಯುಸಿನ ನೋಡ್ರಿ. ಈಗ ನಾನು ಅಂಕರ ಆಲ್ಮೋಸ್ಟ್ ಬ್ಯುಸಿ. ಎಲ್ಲ ಒಂದು ಸ್ವಲ್ಪ ಮಿಡಲ್ ಒಂದೆರಡು ತಿಂಗಳಷ್ಟೇ ರೆಸ್ಟ್ ಸಿಗ್ತೈತೆ ಅಷ್ಟೆ. ಸೊ ಅವಾಗ ಒಂದು ಎರಡು ತಿಂಗಳು ಆರಾಮಿರ್ತೀನಿ. ಆ್ಯಂಡ್ ಟೂ ಡೇಸ್ ಬ್ಯಾಕನು ವ್ಲಾಗ್ ಎಷ್ಟು ಲೇಟಾಗಿ ಹಾಕೀನಿ ಅಂತಂದ್ರೆ ಆರು ಗಂಟೆ ಆರೂವರೆ ಆಗಿ ಬಂದಿತ್ತು ನೋಡ್ರಿ. ಸೊ ಅವಾಗ ಹಾಕೀನಿ. ಅವಾಗೂ ವ್ಯೂವರ್ಸ್ ಯಾಕಕ್ಕ ವ್ಲಾಗ್ ಹಾಕಕ್ಕಂತಿಲ್ಲ ಪ್ಲೀಸ್ ಹಾಕ್ರಿ ಅಂತ ಎಲ್ಲ ಬಂದು ವಾಟ್ಸಪ್ ಮೆಸೇಜ್ನ ಬರ ಬಂದು. ಆ್ಯಕ್ಚುಲಿ ಅವತ್ತು ಯಾಕೆ ಅಷ್ಟು ಲೇಟಾಗಿ ಸಂಜೆ ಮ್ಯಾಗ ಹಾಕಿದ್ದೆ ಅಂತಂದ್ರೆ ಫುಲ್ ಡೇ ಕಣ್ ಕರೆಂಟೇ ಇರಲಿಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ನಂದು ವ್ಲಾಗ್ ಟೈಮಿಗೆ ಬಂದು ಕರೆಕ್ಟ್ ಒಂದು ಗಂಟೆಗೆ ಬಂದುಬಿಡ್ತೈತಿ ವ್ಲಾಗ್. ಇತ್ತೀಚೆಗೆ ವ್ಲಾಗ್ ಟೈಮಿಂಗ್ನು ಮೇಂಟೈನ್ ಮಾಡೋಕ್ಕಾಗವಲ್ದು, ವ್ಲಾಗು ಮಾಡೋಕ್ಕಾಗವಲ್ದು, ಎಡಿಟು ಮಾಡೋಕ್ಕಾಗವಲ್ದು. ಅವತ್ತು ವ್ಲಾಗ್ ಎಲ್ಲ ರೆಡಿ ಇತ್ತು, ಲಾಸ್ಟ್ ಸ್ವಲ್ಪ ಫಿನಿಶಿಂಗ್ ಅದು ವರ್ಕ್ ಇರ್ತೈತಿ. ಸೊ ಅದೊಂದು ಸ್ವಲ್ಪ ಪೆಂಡಿಂಗ್ ಇಟ್ಕೊಂಡಿದ್ದೆ ನೋಡ್ರಿ. ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕೈಯಾಗ ಮೊಬೈಲ್ ತಗೊತೀನಿ, ಕರೆಂಟ್ ಹೋಗ್ಬಿಟ್ಟು, ಕರೆಂಟ್ ಬೆಳಗ್ಗೆ ಹೋಗಿದ್ದು ಕರೆಂಟ್ ಸಂಜೆ ಆರು ಗಂಟೆ ಮೇಲೆ ಬಂದು ನೋಡ್ರಿ. ಸೊ ಅವಾಗ ಕರೆಂಟ್ ಬಂದ ತಕ್ಷಣ ನೆಟ್ ಆನ್ ಆಗತ್ತೆ, ಪಟಪಟ ಅಂತ ವಾಟ್ಸಪ್ ಮೆಸೇಜ್ ಬಂದು ಫಸ್ಟು ವಾಟ್ಸಪ್ ಮೆಸೇಜ್ ಚೆಕ್ ಮಾಡಿದೆ. ಸೊ ಆವಾಗ ವ್ಯೂವರ್ಸ್ ಕಮೆಂಟ್ ಒಂದು ಮೆಸೇಜ್ ಮಾಡಿದರು, ಯಾಕಕ್ಕ ವ್ಲಾಗ್ ಹಾಕಿಲ್ಲ ಅಂತೇಳಿ. ಸೊ ಅವ್ರು ಹಾಕಿಂದನ ಹೋಗಿ ನೋಡ್ತೀನಿ, ಅಯ್ಯೋ ವ್ಲಾಗ ಹಾಕಿಲ್ಲಲ್ಲ ಇವತ್ತು ಛೇ ಅಂಥೇಳಿ. ನಾನು ಒಂದು ಗಂಟೆಗೆ ಸೆಟ್ ಮಾಡೀನಿ ನಾನು ಅಂತ ಅಂದ್ಕೊಂಡೆ ಆ್ಯಕ್ಚುಲಿ. ಸೊ ನಾನು ಮರ್ತಾ ಬಿಟ್ಟಿನಿ, ವ್ಲಾಗ್ ರೆಡಿ ಐತೆ ಬಿಡು, ಒಂದು ಗಂಟೆಗೆ ಹೊಕ್ಕತ್ ಬಿಡು ಅಂತ ನಾನು ಆರಾಮಿದ್ದೆ. ಬಟ್ ವ್ಲಾಗ್ ಹೋಗಿ ಚೆಕ್ ಮಾಡಿಂದ ಅಯ್ಯೋ ಮತ್ತು ಲೇಟ್ ಆಗೈತಿ, ಮತ್ತು ನಾಳೆಗೂ ಎರಡು ದಿನ ಮತ್ತು ವ್ಲಾಗ್ ಹಾಕೋಕ್ಕಾಗಲ್ಲ ಸೊ ಅಂಥೇಳಿ ಲೇಟ್ ಆದ್ರೆ ಪರವಾಗಿಲ್ಲ ಅಂತೆ ಆಗ ಅಪ್ಲೋಡ್ ಮಾಡಿದೆ ನೋಡ್ರಿ. ಸೊ ಹಿಂಗಾಯ್ತು ಅವತ್ತು ಕತೆ. ಸೊ ಇದ ಹೇಳೋದಾಯ್ತು, ಬರೀ ಬರೀ ವ್ಲಾಗ್ ಏನಾಯಿತು ಅಂತ ನೋಡೋಣ ಅಂತ.
ಸೊ ನಂದು ಸ್ಪೆಕ್ಸ್ ತೊಗೊಂಬರೋದಿತ್ತು. ಹಸ್ಬೆಂಡ್ ಡ್ಯೂಟಿಯಿಂದ ಬಂದರು. ಈಗ ಆ್ಯಕ್ಚುಲಿ ಮೂರ್ನಾಲ್ಕು ದಿನ ಹಿಂದನ ತೊಗೊಂಬರ್ಬೇಕಾಗಿತ್ತು. ಹಸ್ಬೆಂಡನ್ನು ಊರಿಗೆ ಹೋಗಿದ್ರು. ಸೊ ಊರಿಂದ ಬಂದ ದಿನನೂ ತರೋಕ್ಕಾಗಲಿಲ್ಲ, ಬಂದ ನೆಕ್ಸ್ಟ್ ಡೇನೂ ತರೋಕ್ಕಾಗಲಿಲ್ಲ. ಸೊ ಎರಡು ದಿನ ಆದ ನಂತರ ಹಸ್ಬೆಂಡ್ನ I hospital ಕರ್ಕೊಂಡೋಗಿ ಸ್ಪೆಕ್ಸ್ ತೊಗೊಂಬಂದ್ವಿ ನೋಡಿರಿ. ಸೊ ಚೆನ್ನಾಗಿತ್ತು, ತೊಗೊಂಡು ಬಂದೀವಿ. ನೋಡಬೇಕು ಎಷ್ಟು ಮಟ್ಟಿಗೆ ಹಾಕ್ಕೊಂತೀನಿ ನನಗೆ ಗೊತ್ತಿಲ್ಲ. ಅಲ್ಲಿಂದ ನೆಕ್ಸ್ಟು ನನ್ಗೆ ಕತ್ರಿ ಬೇಕಾಗಿತ್ತು. ಇದು ನಮ್ಮ ಅರ್ವಿನ ಅಂಕರ ಎಲ್ಲ ಕತ್ರಿ ಹಾಳು ಮಾಡಿಬಿಟ್ಟ ನನ್ನ ಅಂಕರ. ಒಂದಲ್ಲ ಎರಡಲ್ಲ ಅಂತ ಮೂರು ಕತ್ರಿ, ಒಂದು ಅಂಕರ ಪೇಪರ್ ಕಟ್ಟಿಂಗ್ ಬಿಡ್ರಿ, ನಾನು ಟೈಲರಿಂಗ್ ಅದು ಕಲಿಯೋ ಟೈಮ್ನಾಗ ತೊಗೊಂಡಿದ್ದು. ಮತ್ತು ಇನ್ನು ಎರಡು ಹೌದು, ಅದನ್ನು ಅಷ್ಟು. ಆದರೆ ಒಂದು ಟೈಲರಿಂಗ್ ಕಲಿಯುವಾಗ ತೊಗೊಂಡಿದ್ದು, ಬಟ್ಟೆ ಕಟ್ ಮಾಡೋದು. ಆ್ಯಂಡ್ ಇನ್ನೊಂದು ಸ್ವಲ್ಪ ವರ್ಷ ಆದ್ಮ್ಯಾಗ ತೊಗೊಂಡಿದ್ದು. ಈ ಮೂರು ಕತ್ರಿ ಇವಾಗ ಸ್ಕೂಲ್ನಾಗೆಲ್ಲ paper cutting art and craft ಕೊಡ್ತಾರಲ್ಲ, ಸೊ ಅದನ್ನೆಲ್ಲ ಕಟ್ ಮಾಡಿ ಮಾಡಿ ರಟ್ಟು ಗಿಟ್ಟು ಪೇಪರ್ ಎಲ್ಲ ಕಟ್ ಮಾಡಿ ಮಾಡಿ ಎಲ್ಲ ಮಣ್ಣು ಮಾಡಿಬಿಟ್ಟಾನ. ಸೊ ಒಂದು ಏನಿಲ್ಲ ಒಂದು ಐದಾರು ಸತಿ ಸಣ್ಗಿನ ಹಿಡ್ಸ್ಕೊಂಬಂದ್ವಿ. ಸಣ್ಣ ಹಿಡಿದು ಕೊಟ್ರೆ ಅವ್ರು ಲಾಸ್ಟಿಗೆ ನೆಕ್ಸ್ಟ್ ಇವು ಸಣ್ಣ ಗಿಡಕ್ಕೆ ಬರಲ್ಲ ನೋಡಮ್ಮ ಅಂಥೇಳಿ ಕಳ್ಸಿಬಿಟ್ರೆ. ಸೊ ಹಾಗಾಗಿ ಮೂರು ಕತ್ರಿ ಬಾದಾಗ್ಯವು. ಸೊ ಈಗ ಎಷ್ಟೊಂದು ಬ್ಲೌಸ್ ಅದು ಹೊಲ್ಕೊಳ್ಳೋದು ನಾನು ಏನಿಲ್ಲ ಅಂದ್ರೆ ಒಂದು ಹತ್ತು ಒಂದು ಹದಿನೈದು ಹೆಚ್ಚು ಕಮ್ಮಿ ಒಂದು ಹದಿನೈದು ಬ್ಲೌಸ್ ಹಾಕವ ಏನೋ. ಸೊ ಅದ್ರೊಳಗೆ ಅಂಕರ ಎರಡು ಹೊರಗೆ ಎಂಬ್ರಾಯ್ಡರಿ ಬ್ಲೌಸ್ ಅದು ಬೇಕು ಅಂತ ಎರಡು ಹೊಲ್ಯಾಕೆ ಹಾಕಿನಿ. ಎಲ್ಲನೂ ಹೊರಗೆ ಹಾಕೋದಂದ್ರೆ ಸೊ ಎಲ್ಲ ಅಮೌಂಟ್ ಜಾಸ್ತಿ ಆಗುತ್ತೆ. ಈಗ ಎರಡು ಬ್ಲೌಸ್ ಅದನ್ನ ಅಮೌಂಟ್ ಒಂದು ನಿಯರ್ ಐದು ಸಾವಿರವರೆಗೂ ಹಿಂಗೆ ಆಗೈತಿ. ಸೊ ಇವಾಗ ಅಂಕರ ಒಂದು ವರ್ಷದಿಂದ ಯಾವ ಕಸ್ಟಮರ್ ಬಟ್ಟೆನೂ ಹೊಲಿತಲ್ಲ. ಸೊ ಬಿಟ್ಬಿಟ್ಟಿನಿ ಕಂಪ್ಲೀಟಾಗಿ, ಮನೆಯವ್ರನ್ನೂ ಹೊಲಿಯೋದು ಬಿಟ್ಟೇನಿ. ಸೊ ನನ್ನೂ ಹೊಲಿಯೋಕ್ಕಾಗವಲ್ದು, ಅಟ್ಲೀಸ್ಟ್ ನನ್ನೂರು ಹೊಲಿಯೋಕೆ ಟ್ರೈ ಮಾಡೋಣ ಅಂತಂದು ಕತ್ರಿಲಿಲ್ಲ ಕತ್ರಿ ತೊಗೊಂಡು ಹಸ್ಬೆಂಡ್ ಒಂದು ಮ್ಯಾಟ್ ತೊಗೊಳಕ್ಕಂತಿದ್ರು. ಅದು ಬಸ್ ಸೀಟ್ ಮ್ಯಾಗದು ಹಾಕ್ಕೊಳ್ಳೋದು ಮ್ಯಾಟ್ ಬರ್ತಾವಲ್ಲ ಅದು ಉಡ್ದು. ಸೊ ಅದು ಉಡ್ದು ಮುತ್ತಿಂದ ಹೆಣೆದಿರ್ತಾರೆ ಅದನ್ನು. ಸೊ ಸೀಟ್ ಮ್ಯಾಗದು ಹಾಕ್ಕೊಂತಾರೆ ನೋಡ್ರಿ ಬಸ್ ಡ್ರೈವರು ಅವರೆಲ್ಲ, ಜಾಸ್ತಿ ಬಸ್ ಸೀಟ್ ಮ್ಯಾಗನ ಕುಂತು ಹೀಟ್ ಆಗುತ್ತೆ ಅಂತೇಳಿ ಸೊ ಸೀಟಿನ ಮ್ಯಾಗ ಹೆಚ್ಚಾಗಿ ಹಾಕಿರ್ತಾರೆ. ಸೊ ಹಸ್ಬೆಂಡನು ಜಾಸ್ತಿ ಟ್ರಾವೆಲ್ ಇರೋದ್ರಿಂದ ಸೊ ಅವ್ರಿಗೆ ಬೇಕಾಗತ್ತ ಅಂತೇಳಿ ಇದಕ್ಕೂ ಮೊದಲು ಒಂದು ತೊಗೊಂಡಿದ್ರು ಆ್ಯಕ್ಚುಲಿ, ಒಂದು ಕಳ್ಕೊಂಬಂದ್ಬಿಟ್ರೆ ಈಗ ಒಂದು ಎರಡು ತಿಂಗಳಿಂದ ಕಳ್ಕೊಂಬಂದ್ಬಿಟ್ರೆ ನೋಡ್ರಿ. ಬಸ್ನಾಗಿದ್ದ ಎದ್ದು ಬರುವಾಗ ಅಲ್ಲೇ ಬಿಟ್ಟು ಬಂದ್ಬಿಟ್ರೆ, ತೊಗೊಂಡು ಬಂದೇ ಇಲ್ಲ. ಸೊ ಹಂಗಾಗಿ ಮತ್ತೊಂದು ತೊಗೊಳಕಂತಿದ್ರು.
Mummy piece.
Pineapple
ನಂಗೂ.
ಟೇಸ್ಟ್ ಐತೆ ನೋಡು.
ಹ್ಞೂ ಹುಳಿ ಟೇಸ್ಟ್ ಐತೆ ನೋಡಂತ.
ಬಿಡಪ್ಪ.
ಈಗ ತೊಗೊಂಬಂದೇನು ಡ್ಯೂಟಿಯಿಂದ ಬರುವಾಗ.
ಹ್ಞೂ ಹ್ಞೂ ಡ್ಯೂಟಿಯಿಂದ ಬರುವಾಗ ಮಾಮ ಕೊಟ್ಟ ಬಾ, ಅರಿ ಮಾಮ ಕೊಟ್ಟ ಬಾ. ನೀನು ಬೇಕು ಬಿಡಲೆ, ನೀನು ಬೇಕು ಬಿಡ.
ಹ್ಞೂ ಒಂದ ಅರ್ಧ ಪೀಸ್ ಅಷ್ಟವ, ಒಂದೂ ಅಲ್ಲಿ ಬೇಡ, ಹುಳಿ ಐತಿ.
ಟೇಸ್ಟ್ ಐತೆ ಊಟ ತಿನ್ನಕ್ಕೆ.
ಹ್ಞೂ ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ಸ್ಪೆಕ್ಸ್ ತೊಗೊಂಡು ಬಂದ್ವಿ. ರಿಫ್ಲೆಕ್ಟ್ ಹಾಕಂತೈತಿ. ಹಾಂ, ಹೆಂಗೈತಿ ನ್ಯೂ ಸ್ಪೆಕ್ಸ್? ಹಲೋ, ಫೈನಲಿ ಬಂತು ನೋಡು.
ಹ್ಞೂ ಹಾಕೋತ್ಯಾ ನೋಡೋಣ.
ಈ ಸ್ಪೆಕ್ಸ್ ಒಳಗೆ ನೋಡ್ಲ, ಇಲ್ಲ ರಿಫ್ಲೆಕ್ಟ್ ಹಾಕಂತಿಲ್ಲ ಈಗಿಲ್ಲ.
ಹ್ಞೂ ಕಲರ್. ಹ್ಞೂ
ಈಗ ಸೀದಾ ಮಾಡ್ಯವ್ರ ಎದ್ರದನ ಅದು. ಹಾಂ, ಇದು ವಿಡಿಯೋ ಇದು ಏನು ಬರಾಕತೈತಿ ಅಂತಿನ ನಾವು ವಿಡಿಯೋನ ರಿಫ್ಲೆಕ್ಟ್ ಆಗೈತದ ಫೋನು.
ಒಂದರ್ಗತೆನ ತಂದಿ ಅದನ್ನು.
ಕನ್ನಡಕ ಬಂದಾರ್ಗತೆ.
ಹ್ಞೂ
ಹ್ಞೂ ಅಂದ್ರೆ ಇಟ್ಟ ಸಾಂದ್ ಇರ್ಬೇಕಿತ್ತು ನೀವು, ಸಾಂದ್ ಇರಬಾರ್ದ, ಈಗ ಸ್ವಲ್ಪ ದೊಡ್ಡದನ ಇರ್ಬೇಕು ಎಡಿಟ್ ಅದು ಮಾಡಾಕ.
ಹ್ಞೂ ಇರ್ಲಿ ತು.
ಎಡಿಟ್ ಅದು ಮಾಡೋರು ಸ್ವಲ್ಪ ದೊಡ್ಡದನ ಇರಬೇಕು, ಫುಲ್ ಎಲ್ಲ ಕವರ್ ಆಗ್ಬೇಕು. ಇದು ಚೆನ್ನಾಗೈತೆ ನೋಡ್ಲ ಇದು. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಒಂದು Meesho ಪಾರ್ಸಲ್ ಬಂದಿತ್ತು, ಮಧ್ಯಾಹ್ನ ಮ್ಯಾಗನ ಬಂದಿತ್ತು ಆ್ಯಕ್ಚುಲಿ. ಸೊ ಓಪನ್ ಮಾಡಿಲ್ಲ. ಸೊ ಈಗ ನೈಟು ಓಪನ್ ಮಾಡಕ್ಕಂತ ನೋಡ್ರಿ. ಸೊ ಬರ್ರಿ ಓಪನ್ ಮಾಡ್ತಾ ಮಾಡ್ತಾ ಹೆಂಗೈತಿ ನಿಮ್ಮ ಮುಂದನ ಓಪನ್ ಮಾಡ್ತೀನಂತ. ಸೊ ಅನ್ಬಾಕ್ಸಿಂಗ್ ಮಾಡಿದೆ ನೋಡ್ರಿ. ಸೊ ಎಂಬ್ರಾಯ್ಡರಿ ಬ್ಲೌಸ್ ಆರ್ಡ್ರ್ ಮಾಡಿದ್ದೆ Meesho ಒಳಗೆ, ಈ ಕಲರ್ ಬೇಕಾಗಿತ್ತು. ಇದಕ್ಕೂ ಮೊದಲು ಒಂದು ಪಿಂಕ್ ಕಲರ್ ಆರ್ಡರ್ ಮಾಡಿ ನಾನು ಇನ್ನೂ ಅದು ಸ್ಟಿಚ್ ಮಾಡ್ಕೊಂಡಿಲ್ಲ ನೋಡ್ರಿ. ಸೊ ಅದು ಅಂದ್ರೆ ನಾರ್ಮಲ್ ಪ್ಲೇನ್ ಬ್ಲೌಸ್ ಇತ್ತು ಅಂದ್ರೆ ಬಡ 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 ಕಟ್ ಮಾಡಿ ಹೊಲ್ದು ಬಿಡ್ತೀನಿ. ಇದು ಎಂಬ್ರಾಯ್ಡ್ರಿ ಬಂದೈತಲ್ಲ, ಸೊ ಹಾಗಾಗಿ ಹೆಂಗಪ್ಪ ಅಷ್ಟು ಕಟ್ ಮಾಡೋದು ಅಂತಂದು ಅಷ್ಟು ಗೊತ್ತಾಗವಲ್ದು, ಹಾಗಾಗಿ ಲೇಟ್ ಆಗಂದೈತಿ. ಸೊ ನಾನು ಟ್ರೈ ಮಾಡ್ಬೇಕು, ಪ್ರಯತ್ನ ಮಾಡಿದಾಗ ಅದು ಇದು ಆಗೋದು. ಸೊ ಮತ್ತೊಂದು ಇದು ಬೇಕಾಗಿತ್ತು ಈ ಕಲರ್ ಬ್ಲೌಸು. ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ಫ್ರೆಂಡ್ಸು, ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬಂದೈತಿ ಎಂಬ್ರಾಯ್ಡ್ರಿ ವರ್ಕು ಫಿನಿಶಿಂಗು. ಸೊ ನಿಮಗೂ ಹತ್ತಿರದಿಂದ ತೋರಿಸ್ತೀನಿ ನೋಡಿರಿ ವರ್ಕು. ಮೊದಲು ಪಿಂಕ್ ಕಲರ್ ಏನು ತರಿಸಿದ್ನಲ್ಲ, ಸೊ ಅದಕ್ಕಿಂತ ಇದು ಬೆಸ್ಟಾಗಿ ಬಂದೈತಿ. ಸೊ ಇದ್ರದ್ದು ಲಿಂಕ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. Pink colour embroidery blouse piece ಲಿಂಕನ್ನು ಕೊಟ್ಟಿರ್ತೀನಿ ಆ್ಯಂಡ್ ಈ ಬ್ಲೌಸ್ ಪೀಸ್ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಬೇಕು ಅಂದವರು ಬೈ ಮಾಡ್ಬೋದು, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ರೆಕಮೆಂಡ್ ಮಾಡ್ತೀನಿ. ಸೊ ಅಷ್ಟು ಚೆನ್ನಾಗೈತೆ. ಆ್ಯಂಡ್ ಮೆಟೀರಿಯಲ್ ವೈಸ್ ಹೇಳೋದಾದ್ರೆ ಸೊ ಅದು ಕೂಡ ಅಷ್ಟು ಚೆನ್ನಾಗೈತಿ, ಥಿಕ್ನೆಸ್ ವೈಸು ಆ್ಯಂಡ್ ಕಲರು ಎಂಬ್ರಾಯ್ಡರಿ ಫುಲ್ ಅಲ್ಟಿಮೇಟ್ ಆಗೈತೆ ಅಂತಂದು ಹೇಳ್ಬೋದು. ಸೊ ಅಷ್ಟು ಅಷ್ಟು ಚೆನ್ನಾಗೈತಿ. ಇದು ಎಂಬ್ರಾಯ್ಡರಿ ಇಷ್ಟು ಗ್ರ್ಯಾಂಡಾಗಿ ಎಂಬ್ರಾಯ್ಡರಿ ಹಾಕಿ ಸ್ಟಿಚ್ ಮಾಡಿ ಕೊಡೋಕೆ ಸ್ಟಿಚ್ ಬಿಟ್ಬಿಡ್ರಿ. ಸ್ಟಿಚ್ಚಿಂಗೇ ಬೇರೆ ಅಮೌಂಟು, ಲೈನಿಂಗೇ ಬೇರೆ ಅಮೌಂಟು, ಆ್ಯಂಡ್ ಎಂಬ್ರಾಯ್ಡ್ರಿ ಜಸ್ಟ್ ಬರೀ ಎಂಬ್ರಾಯ್ಡ್ರಿ ಒಂದು ಹಾಕಕ್ಕನ ಇಷ್ಟು ಗ್ರ್ಯಾಂಡಾಗಿ ಹೆಚ್ಚು ಕಡಿಮೆ ಏನಿಲ್ಲ ಅಂದರು ಎರಡು ಸಾವಿರ ಮೇಲೆ ತೊಗೊತಾರೆ ನೋಡ್ರಿ. ಸೊ ನಾನು ಇವಾಗ ಆಲ್ರೆಡಿ ಎರಡು ಬ್ಲೌಸ್ ಸ್ಟಿಚಿಗೆ ಹಾಕಿರೋದ್ರಿಂದ ಸೊ ಸ್ಟಾರ್ಟಿಂಗ್ ಪ್ರೈಸ್ನ ಜಸ್ಟ್ ತೋಳ್ನಾಗ ಒಂದು ಲೈನು ಆ್ಯಂಡ್ ನೆಕ್ಗೆ ಒಂದು ಸಿಂಪಲ್ ಲೈನ್ ಬಂದಿರೋದು ಎಂಬ್ರಾಯ್ಡರಿ ಸ್ಟಾರ್ಟಿಂಗ್ ಪ್ರೈಸ್ನ ತೌಸಂಡ್ ಟೂ ಹಂಡ್ರೆಡ್. ಇಷ್ಟು ಗ್ರ್ಯಾಂಡಾಗಿ ಬಂದಿರೋದ್ರಿಂದ ಇನ್ನೂ ಜಾಸ್ತಿ ಹೆಚ್ಚು ಕಡಿಮೆ ಎಂಬ್ರಾಯ್ಡರಿ ವಿತ್ ಸ್ಟಿಚಿಂಗ್ ಸೇರಿಸಿ ಮೂರಿಂದ ಒಂದು ನಾಲ್ಕು ಸಾವಿರ ತೊಗೊತಾರೇನೋ. ಸೊ ಬೇರೆ ಕಡೆ ಎಲ್ಲ ನಾನು ವಿಚಾರಿಸ್ತೀನಿ. ಸೊ ಒಬ್ಬೊಬ್ಬರು ಒಂದೊಂದು ಕಡೆ ರೇಟ್ ಐತಿ ನೋಡ್ರಿ. ಸೊ ನಾನು ಇದು ಫಸ್ಟ್ ಟೈಮ್ ಹಾಕಿನಲ್ಲ, ಸೊ ವಿಚಾರಿಸಿ ನೋಡಿ ಹಾಕಬೇಕು. ಸೊ ಒಂದು ಸಾವಿರಕ್ಕೂ ಸ್ಟಿಚ್ ಮಾಡಿಕೊಡ್ತಾರೆ ಎಂಬ್ರಾಯ್ಡರಿ ಹಾಕಿ ವಿತ್ ಸ್ಟಿಚಿಂಗು ಮತ್ತು ಸ್ಯಾರಿಗೆ ಕುಚ್ಚು ಎಲ್ಲ ಸೇರಿಸಿ ತೌಸಂಡ್ಗೂ ಹೊಲಿದು ಕೊಡೋರು ಇರ್ತಾರೆ. ಆ್ಯಂಡ್ ಎಂಬ್ರಾಯ್ಡರಿ ಡಿಸೈನ್ ಮಾಡಿ ವಿತ್ ಸ್ಟಿಚಿಂಗ್ ಅಷ್ಟೇನು ಒಂದು ಸಾವಿರಕ್ಕೆ ಹೊಲಿದು ಕೊಡೋರು ಅದಾರ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೊಲಿತಾರೆ ನೋಡ್ರಿ. ಸೊ ಈಗ ನೋಡ್ರಿ ಫೈನಲಿ ಇವತ್ತು ಬ್ಲೌಸ್ ಕಟ್ಟಿಂಗ್ ಮಾಡೇ ಬಿಡೋಣ ಅಂತಂದು ಇದು next next day actually. So next day ಬೆಳಗ್ಗೆ ನಾಷ್ಟ ಗಿಷ್ಟ ಎಲ್ಲ ಮಾಡಿಕೊಂಡು ಫಸ್ಟು ಬ್ಲೌಸ್ ಕಟ್ ಮಾಡ್ಬಿಡೋಣ ಅಂತ ಕುತ್ಕೊಂಡೆ. ಸೊ ಯೋಚನೆ ಮಾಡ್ಕೊಂತ ಕಟ್ ಹಿಂಗೆ ಕಟ್ ಮಾಡಲ ಹಂಗೆ ಕಟ್ ಮಾಡಲ ಯೋಚನೆ ಮಾಡ್ಕೊಂಡು ಕುತ್ಕೊಂಡೆ ಲೇಟ್ ಆಯಿತು. ಸೊ ಅಷ್ಟರೊಳಗೆ ತಂಗಿ ಕಾಲ್ ಮಾಡಿದ್ಲು. ಸೊ ತಂಗಿ ಜೊತೆ ಮಾತಾಡ್ಕೊಂತನ ಬ್ಲೌಸ್ ಕಟ್ಟನ್ನು ಸ್ವಲ್ಪ ಮಾಡಿದೆ. ಅಷ್ಟರೊಳಗೆ ಕಸ್ಟಮರ್ ಕಾಲು ಮೆಸೇಜು ಬರಾಕಂತು. ಸೊ ಮತ್ತು ಹೇಳೋದು ಕುಂದ್ರೋದು ಹೇಳೋದು ಕುಂದ್ರೋದು ಈ ರೀತಿ ಆಯಿತು ನೋಡ್ರಿ. ಅರ್ಧಂಬರ್ಧ ಕಟ್ಟಿಂಗ್ ಮಾಡಿದೆ ಒಟ್ಟು. ಸೊ ಸ್ಲೀವ್ಸ್ ಕಟ್ ಮಾಡಿಕೊಂಡೆ ಆ್ಯಂಡ್ ಬಾಡಿ ಅದು ಕಟ್ ಮಾಡಿಕೊಂಡೆ. ಅದು ಬಾಡಿನೂ ಪೂರ ಕಟ್ ಮಾಡಿಲ್ಲ. ಸೊ ನೆಕ್ಸ್ಟು ಸ್ಟಿಚಿಂಗ್ ಮಾಡಬೇಕು. ಅರ್ಧಂಬರ್ಧ ಕಟ್ ಮಾಡ್ಕೊಂಡೀನಿ. ಫುಲ್ ಎಲ್ಲ ಸ್ಟಿಚ್ ಆದ್ಮ್ಯಾಗ ತೋರಿಸ್ತೀನಂತ ಹೆಂಗಾಗೈತಿ ಅಂತೇಳಿ. ಸೊ ನಾನು ಇದು ಫಸ್ಟು ಎಂಬ್ರಾಯ್ಡರಿ ಬ್ಲೌಸ್ ಕಟ್ಟಿಂಗ್ ಮಾಡಕ್ಕಂತಿರೋದು ಆ್ಯಂಡ್ ಸ್ಟಿಚಿಂಗ್ ಮಾಡಕ್ಕಂತಿರೋದು. ನೋಡೋಣ ಯಾವ ರೀತಿಯಾಗಿ ಬರ್ತೈತಿ ಅಂತೇಳಿ. ಮಾಮೂಲಿ ಸೀರೆ ಒಳಗೆಲ್ಲ ಸ್ವಲ್ಪ ಸ್ವಲ್ಪ ಎಂಬ್ರಾಯ್ಡ್ರಿ ಬಂದಿರ್ತೈತಿ ನೋಡ್ರಿ. ಸೊ ಅಂಥವೆಲ್ಲ ಸ್ಟಿಚ್ ಮಾಡಿ ಹೊಲ್ದೇನು ಬಿಡ್ರಿ. ಸೊ ಚೆನ್ನಾಗಿ ಬಂದವು. ಬಟ್ ಈ ರೀತಿ ಫುಲ್ ಬ್ಲೌಸನ್ನ ಎಂಬ್ರಾಯ್ಡರಿ ಅದು ನೋಡ್ರಿ. ಸ್ಲೀವ್ಸ್ ಒಂದು ಒಂದು ಸ್ಲೀವ್ ಒಂದು ಕಡೆ ಇದ್ರೆ ಇನ್ನೊಂದು ಸ್ಲೀವ್ ಇನ್ನೊಂದು ಕಡೆ, ಆ್ಯಂಡ್ ಬ್ಯಾಕ್ ಪಾರ್ಟ್ ಅದು ಒಂದು ಕಡೆ, ಫ್ರಂಟ್ ಪಾರ್ಟ್ ಅದು ಒಂದು ಕಡೆ, ಅದು ಕ್ರಾಸ್ ಮ್ಯಾಗ. ಸೊ ಎಲ್ಲ ಪಾರ್ಟ್ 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 ಬೇರೆ ಬೇರೆನ ಕಟ್ಟಿಂಗ್ ಮಾಡ್ಕೋಬೇಕು. ಸೊ ಇದು ನೋಡ್ತಾ ಇರ್ಬೋದು. ಸೊ ನಾನು ಅವಸರ ಮಾಡೋದು ಬೇಡ ಅಂದರೆ ಸ್ವಲ್ಪ ಯೋಚನೆ ಮಾಡಿ ಹಿಂಗೆ ಕಟ್ ಮಾಡಿದ್ರೆ ಸರಿ ಹೋಗುತ್ತಾ, ಹಿಂಗೆ ಕಟ್ ಮಾಡಿದ್ರೆ ಸರಿ ಹೋಗುತ್ತಾ ಅಂತೇಳಿ. ಸೊ ನಾನು ನೋಡಿಕೊಂಡು ಕಟ್ ಮಾಡೋಕ್ಕಂತೀನಿ. ಆ್ಯಂಡ್ ವೀವರ್ಸ್ನು ನೀವು ಹೇಳಿದ್ರಿ ಇದು ಆ್ಯಕ್ಚುಲಿ ಬ್ಲೌಸ್ ತಗೊಂಡಾಗ Meesho ಒಳಗೆ ಅಕ್ಕ ಕಟಿಂಗ್ ಮಾಡುವಾಗ ನಮಗೂ ತೋರಿಸ್ರಿ ಅಂತೇಳಿ, ನನಗನ ಅಷ್ಟಾಗಿ ಗೊತ್ತಾಗವಲ್ದು, ಎದ್ಗುದಿ ಆಗತೈತಿ ಆ್ಯಕ್ಚುಲಿ. ಸೊ ನೋಡಿಕೊಂಡು ಫಸ್ಟು ನಾನು ಇನ್ನೊಂದು ಬ್ಲೌಸ್ ಐತಿಲ್ಲ, ಸೊ ಆವಾಗ ಬೇಕಿದ್ರೆ ತೋರಿಸ್ತೀನಿ. ಇವಾಗ ಆ್ಯಕ್ಚುಲಿ ಡೀಟೇಲಾಗಿ ತೋರ್ಸೋಕೆ ನಂಗೆ ಟೈಮೂ ಇಲ್ಲ. ಹಂಗೆ ತೋರಿಸ್ಬೇಕು ಅಂತಂದ್ರೆ ನಾವು ಡೀಟೇಲಾಗಿ ಪಿನ್ ಟು ಪಿನ್ ವಿಡಿಯೋ ಮಾಡಬೇಕಾಗತ್ತೆ. ಸೊ ಅದನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅಷ್ಟೆಲ್ಲ ಡೀಟೇಲಾಗಿ ವಿಡಿಯೋ ಮಾಡೋಕೆ, ಡೀಟೇಲಾಗಿ ಫುಲ್ ಎಲ್ಲ ವ್ಲಾಗ್ ಎಲ್ಲ ಮಾಡೋಕೆ ಟೈಮ್ ಇಲ್ಲ. ಸೊ ಹಾಗಾಗಿ ಇನ್ನೊಂದಿನ ಯಾವಾಗಾರ ನೋಡ್ತೀನಂತ. ಸೊ ಇವಾಗ ಅಂಕರ ನಾನು ಹೊಲಿದನ್ನ ಬಿಟ್ಟೀನಿ, ನೋಡೋಣ ಯಾವಾಗ ತೋರಿಸ್ತೀನಿ ಅಂತ. ಒಟ್ಟು ಒಮ್ಮೆ ಬ್ಲೌಸ್ ಕಟ್ಟಿಂಗ್ ಅಂಕರ ತೋರಿಸ್ತೀನಿ ಫ್ರೆಂಡ್ಸ, ನೋಡೋಣ ಅದು ಯಾವಾಗ ಕಾಲ ಕೂಡಿ ಬರುತ್ತೇನ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟು ನೋಡ್ರಿ ಫ್ರೆಂಡ್ಸ್, ವೆರಿ ಸಿಂಪಲ್ ಆಗಿತ್ತು. I hope ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.